ಸರ್ಕಾರ ಮಾಡಿರ್ತಕ್ಕಂಥದ್ದು. ಯಾರೆಲ್ಲ ವರ್ತಕರಿದ್ದಾರೆ ಅಥವಾ ವ್ಯಾಪಾರ ವಹಿವಾಟು ಮಾಡ್ತಾರೆ, ಅದು ಪ್ರತಿಯೊಬ್ಬರಿಗೂ ರಿಜಿಸ್ಟರ್ ಮಾಡಿಕೊಂಡ್ರೆ ಅಪ್ಲೈ ಆಗುವಂಥದ್ದು. ಇದು ಸ್ಟೇಟ್ GST ಅಂಡರಲ್ಲಿ, GST ನಿಯಮಗಳ ಅಡಿಯಲ್ಲಿಯೇ ರಾಜ್ಯ ಸರ್ಕಾರ ಹಾಕ್ತಾ ಇರ್ತಕ್ಕಂಥ ತೆರಿಗೆ. ಕ್ಲಿಯರ್ ಅದು?
ಅದೇ ಅಮ್ಮ, ಅದಕ್ಕೆ ಅದು ಕ್ಲಿಯರ್ ಆಗ್ಬೇಕ್ರಿ. ಯಾಕಂದ್ರೆ ಜನಸಾಮಾನ್ಯರಿಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಇದನ್ನ ಮಿಸ್ಗೈಡ್ ಮಾಡಿ ಕೇಂದ್ರದ್ದು ಅಂತ ಹೇಳಿ ಕೇಂದ್ರದ GST ಇದ್ದಾರೆ, GST
ನೀವು ಸಿದ್ದರಾಮಯ್ಯನವರಿಗೆ ಕೇಳಬೇಕು ಪ್ರಶ್ನೆ. ಆಯ್ತು, ರೈಟ್, ಧನ್ಯವಾದಗಳು ಶಿವಾನಂದ್ ಅವರೇ. ಹಾಗೇನೆ ಕೊಡಗಿನಿಂದ ಮನೀಶ್ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಮನೀಶ್ ಅವರೇ, ಏನು ಹೇಳಕ್ ಬಯಸ್ತೀರಿ?
ಹಲೋ.
ಏನು ಹೇಳಕ್ ಬಯಸ್ತೀರಿ ಮನೀಶ್ ಅವರೇ?
ಟ್ಯಾಕ್ಸ್ ಜಾಸ್ತಿ ಆಗ್ತಿದೆ ಮೇಡಮ್, ಏನು ಮಾಡೋದು?
ನಿಮ್ದೇನು ಬಿಸ್ನೆಸ್ ಇದೆಯಾ?
ಹಾಂ ಮ್ಯಾಮ್, ಸಣ್ಣ ಪುಟ್ಟ ಬಿಸ್ನೆಸ್ ಇದೆ ನಮ್ಮದು.
ಓಕೆ. ನಿಮ್ಗೇನಾದ್ರೂ ನೋಟಿಸ್ ಏನಾದರೂ ಬಂದಿದೆಯಾ ಮನೀಶ್ ಅವರೇ? ಆಲ್ ರೈಟ್, ಕರೆ ಕಟ್ಟಾಗಿದೆ. ನೋಡಿ, ಸಣ್ಣ ಪುಟ್ಟ ವರ್ತಕರು ರಾಜ್ಯಾದ್ಯಂತ ಅವರ ಅಳಲು ಒಂದೇ. ನೋಡಿ, ಯಾವ ರೀತಿಯಲ್ಲಿ ಟ್ಯಾಕ್ಸ್ ಹಾಕ್ತಿದ್ದಾರೆ, ನಮ್ಗೆ ಇದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ಮಾಹಿತಿ ಇಲ್ಲ, ಮೊದಲೇ ಏನು ಹೇಳಿಲ್ಲ ನಮಗೆ. ಮೊದಲೇ ನೋಟಿಸ್ ಕೊಟ್ಟಿದ್ರೆ ನಾವು GST ಅಡಿಯಲ್ಲಿ ರಿಜಿಸ್ಟರ್ ಆದ್ರೂ ಮಾಡಿಸ್ಕೋತಾ ಇದ್ವಿ, ಅದು ಇಲ್ಲ. ಇವರೇನೋ ಆನ್ಲೈನಲ್ಲಿ ಅದು ಮಾಡಿದೀವಿ ಇದು ಮಾಡಿದೀವಿ ಅಂತಾರೆ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು, ಆದರೆ ನಮಗೆ ಮಾಹಿತಿ ತಲುಪಲೇ ಇಲ್ಲ. ಎಲ್ಲರೂ ಎಲ್ಲ ಆನ್ಲೈನಲ್ಲಿ ನೋಡ್ತಾರೆ, ಎಲ್ಲರೂ ಎಲ್ಲಿ ಡಿಜಿಟಲಿ ಅವೇರ್ನೆಸ್ ಇರುತ್ತೆ ಎಲ್ರಿಗೂ. ಸೊ ಹಾಗಾಗಿ ಸಣ್ಣ ಪುಟ್ಟ ವರ್ತಕರಿಗೆ ಮತ್ತು ಎಲ್ಲರೂ ಕೂಡ ವಿದ್ಯಾವಂತರಾಗಿರ್ಬೇಕು ಅಂತ ಹೇಗೆ ರಾಜ್ಯ ಸರ್ಕಾರ ಎಕ್ಸ್ಪೆಕ್ಟ್ ಮಾಡುತ್ತೆ? ಸೊ ರಾಜ್ಯಾದ್ಯಂತ ಕಾರ್ಮಿಕರು ವರ್ತಕರು ರೊಚ್ಚಿಗೆದ್ದಿದ್ದಾರೆ. ಸುಮ್ಮನೆ ನಮ್ಮ ಜೀವನನ ಹಾಳು ಮಾಡ್ತಾ ಇದ್ದೀರಾ ಅಂತ, ಲಕ್ಷಾಂತರ ರೂಪಾಯಿ ತೆರಿಗೆ ಕಟ್ಟಿ ಕಟ್ಟದೇ ಇದ್ರೆ ಮುಟ್ಕೋಲು ಹಾಕೋತೀವಿ ಅದು ಇದು ಅಂತ ನೋಟಿಸ್ ಕೊಡ್ತಾ ಇದ್ದೀರಾ ನೀವು. 2 ವರ್ಷ 3 ವರ್ಷದಿಂದ ನಿಮ್ಮ UPI ವಹಿವಾಟಿನ ಆಧಾರದ ಮೇಲೆ ನೀವು ಇಷ್ಟು ಲಕ್ಷ ತೆರಿಗೆ ಕಟ್ಟಬೇಕು, ಅಷ್ಟು ಲಕ್ಷ ತೆರಿಗೆ ಕಟ್ಟಬೇಕು ಅಂತ. ಸೊ ಜನಕ್ಕೆ ಸಾಕಷ್ಟು ಕನ್ಫ್ಯೂಷನ್ ಆಗ್ತಾ ಇದೆ. ಶಿವಾನಂದಪ್ಪ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶಿವಾನಂದಪ್ಪ ಅವರೇ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಮಸ್ಕಾರ ಮೇಡಮ್. ನಾವು ಚಾಮರಾಜನಗರದಿಂದ.
ಏನ್ ಹೇಳಕ್ ಬಯಸ್ತೀರಾ?
ನಾವು ಸಣ್ಣೊಂದು ವಡೆ ಬೋಂಡ ಹಾಕೊಂಡಿದ್ದೀವಿ ಸಾಯಂಕಾಲದ ಹೊತ್ತು.
ಹೇಳಿ ಶಿವಾನಂದಪ್ಪ ಅವರೇ.
ಏನಿಲ್ಲ, ಈ ರಾಜಕಾರಣಿಗಳು, ಅಧಿಕಾರಿಗಳು ಮತ್ತು ಇವ್ರಿಗೆ ಮಾಡಿ ಟ್ಯಾಕ್ಸ್ ಕಟ್ಬೋದು. ನಾವು ಮಳೆಯಲ್ಲಿ ಬಿಸಿಲಲ್ಲಿ ಒಣಗಿ ಒಣಗಿ ಇಲ್ಲ ಸಾಹುಕಾರರು ಕೊಡಬೇಕು, ಇಲ್ಲ ರೌಡಿಗಳಿಗೆ ಕೊಡಬೇಕು, ಇಲ್ಲ ಚೇಲಗಳಿಗೆ ಕೊಡಬೇಕು, ಜೊತೆಗೆ ಇದು ಬೇರೆ ಕೊಡಬೇಕು.
ಹಾ. ಹ್ಮ್ ಹ್ಮ್
ನಮ್ಗೆ ಎಲ್ಲಿಂದ ತರೋಣ ದುಡ್ಡು?
ಹ್ಮ್ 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 ಯಾಕೆ
ಎಲ್ಲಾರ್ಗೂ ಕೊಡಬೇಕು ಬೀದಿ ಬದಿ ವ್ಯಾಪಾರಿಗಳು.
ಹೌದಾ? ರೌಡಿಗಳು ಮತ್ತೆ ಪೊಲೀಸರು ಬಂದು ಕೇಳ್ತಾರಾ? ಯಾರ್ಯಾರು ಕೇಳ್ತಾರೆ ಸರ್?
ಅಯ್ಯೋ, ಪಕ್ಕದ BBMP ಅವರು ಕೇಳ್ತಾರೆ, ಅವರು ಬಿಡೋದಿಲ್ಲ, ಎತ್ಕೊಂಡೇ ಹೊಂಟೋಯ್ತಾರೆ.
ಹ್ಮ್
ಹೆಂಗೆ ಜೀವನ ಮಾಡೋದು? ಇವ್ರು ರಾಜಕಾರಣಿಗಳಿಗೆಲ್ಲ ಪೆನ್ಷನ್ ಕೊಟ್ಬಿಟ್ಟು ಕಳಿಸ್ಬೇಕು ಮನೆಗೆ, ಅಧಿಕಾರಿಗಳಿಗೂ.
ಓಕೆ. ಹ್ಮ್
ಅವ್ರ ಕಷ್ಟ ಸುಖ ಗೊತ್ತಾಗಬೇಕಲ್ವಾ?
ಕಷ್ಟ ಸುಖನೇ ಗೊತ್ತಿಲ್ಲ ಅವ್ರಿಗೆ. ಧನ್ಯವಾದಗಳು ಶಿವಾನಂದಪ್ಪ ಅವರೇ ಕಾಲ್ ಮಾಡಿದ್ದಕ್ಕೆ. ನಿಜ ಅವ್ರು ಹೇಳ್ತಾ ಇರೋದು, ಪಾಪ ಅವರ ಅಳಲು ಎಷ್ಟು ಪ್ರಾಮಾಣಿಕವಾದದ್ದು ನೋಡಿ.
ರೈಟ್, ಪ್ರಶಾಂತ್ ಅಂತ ಹುಬ್ಬಳ್ಳಿಯಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಪ್ರಶಾಂತ್ ಅವರೇ, ನೀವೇನ್ ಮಾಡ್ತೀರಾ, ನಿಮ್ಮ ಅಭಿಪ್ರಾಯ ಏನು?
ನಮಸ್ತೆ ಮೇಡಮ್, ನಮಸ್ತೆ. ಇಲ್ಲ, ಇವರಿಗೆ ಕನ್ವಿನ್ಸ್ ಮಾಡಬೇಕು, ಇವ್ರ ಯಾರಿಗೆ ಟ್ರೇಡರ್ಸಿಗೆ. ಇದು 40 lakh rupees turn over ಆದ ನಂತರ 1% will be charge as a GST.
GST ಒಳಗಡೆ ರಿಜಿಸ್ಟರ್ ಮಾಡ್ಕೊಂಡಿದ್ರೆ, ಅವರು ಅದಕ್ಕೆ ದಾಖಲೆಗಳನ್ನ ಒದಗಿಸಿದರೆ then it will be 1%.
ಹಾಂ, 1% ಅವರು ಈಗ monthly nearly 3 lakh turn over ಆಗಿದ್ದವ್ರಿಗೆ ಬರುವುದಿಲ್ಲ ಅದು.
ಹಾ, ಅವ್ರಿಗೆ ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಅವೇರ್ನೆಸ್ ಯಾರು ಮೂಡಿಸ್ಬೇಕು?
Every day ₹10,000 collection ಆಗಿದ್ದವರಿಗೆ ಬರುವುದಿಲ್ಲ
ಓಕೆ,
ಅದು. ಅವ್ರನ್ನ ವಿಚಾರ ಮಾಡಬೇಕು, ಅದಕ್ಕೆ ಏನಂತ ಕನ್ವಿನ್ಸ್ ಮಾಡಬೇಕು. ಟ್ಯಾಕ್ಸ್
ಯಾರು ಮಾಡಬೇಕು? ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ ಅಂತ ಯಾರು ಕನ್ವಿನ್ಸ್ ಮಾಡಬೇಕು?
ಕನ್ಸಲ್ಟೆಂಟ್ ಅಥವಾ ನಿಮ್ಮಂಥವ್ರಿಗೆ ಇಷ್ಟು ಟ್ಯಾಕ್ಸ್ ಬರುತ್ತೆ ಇಷ್ಟು.
ನಮ್ಮ ಕೆಲಸನ ಅದು. ಯಾರು ನೋಟಿಸ್ ಕೊಟ್ಟಿದ್ದಾರೆ?
ಹಾಂ,
ಸರ್ಕಾರ ನೋಟಿಸ್ ಕೊಟ್ಟಿದೆ. ಸರ್ಕಾರ ನೋಟಿಸ್ ಕೊಡೋಕ್ಕೂ ಮುಂಚೆ ಅವ್ರಿಗೆ ಅವೇರ್ನೆಸ್ ಮೂಡಿಸ್ಬೇಕಿತ್ತಲ್ವಾ GST ಬಗ್ಗೆ ಅಥವಾ ರಿಜಿಸ್ಟರ್ ಮಾಡ್ಕೊಳ್ಳೋದ್ರ ಬಗ್ಗೆ?
ಹಂಗಲ್ಲ, ಅದು ಸರ್ಕಾರದವ್ರು ಕೊಡೋ ಡ್ಯೂಟಿ ಅದು ಮಾಡಿದಾರೆ ಅವರು.
ಮತ್ತೆ
ಬಟ್ the thing ಏನು, ನೀವು ರೆಕಾರ್ಡ್ ಮೇಂಟೈನ್ ಮಾಡಿದ್ರೆ ಅದು ಆಗತ್ತ.
ರೆಕಾರ್ಡ್ ಮೇಂಟೈನ್ ಮಾಡಬೇಕು ಅಂತ ಬೀದಿ ಬದಿ ವ್ಯಾಪಾರಿಗಳು ಅನಕ್ಷರಸ್ಥರೇ ಜಾಸ್ತಿ ಇರೋದು. ಅವ್ರಿಗೆ ಯಾರು ಇದನ್ನ ಅವೇರ್ನೆಸ್ ಮೂಡಿಸ್ಬೇಕು? ರಾಜ್ಯದಲ್ಲಿ ಎಲ್ಲಿದೆ ಅವೇರ್ನೆಸ್? ಎನಿವೇ, ಧನ್ಯವಾದಗಳು.
ಮೇಡಮ್, ಇನ್ಕಮ್ ಟ್ಯಾಕ್ಸ್ ಪೇಮೆಂಟು ಯಾರಿಗೂ ಗೊತ್ತಿರೋದಿಲ್ಲ. ಟ್ಯಾಕ್ಸ್ ಲೆವೆಲ್ ಬಂದ ಕೂಡಲೇ ಇನ್ಕಮ್ ಟ್ಯಾಕ್ಸ್ ಬರುತ್ತೆ ಅನ್ನೋದು ಗೊತ್ತಾಗತ್ತೆ. ಗೊತ್ತಿರೋದಿಲ್ಲ ಇನ್ಕಮ್ ಟ್ಯಾಕ್ಸ್ ಈಗ every year slab.
ಧನ್ಯವಾದಗಳು ಪ್ರಶಾಂತ್ ಅವರೇ. Thank you Prashant ಅವರೇ. ಹುಬ್ಬಳ್ಳಿಯಿಂದ ಜಗದೀಶ್ ಅಂತ ಇನ್ನೊಂದು ಕರೆ ಇದೆ. ನಮಸ್ಕಾರ ಜಗದೀಶ್ ಅವರೇ, ಏನ್ ಹೇಳೋಕ್ ಬಯಸ್ತೀರಿ?
ಹಲೋ.
ಜಗದೀಶ್ ಅವರೇ, ಕೇಳಿಸ್ತಾ ಇದೆಯಾ? ಯಾರು ಮಾತನಾಡ್ತಿರೋದು?
ಹಲೋ.
ನಮಸ್ಕಾರ. All right, TV volume mute ಮಾಡ್ಕೊಂಡು ಮಾತನಾಡಿ ವೀಕ್ಷಕರೇ. ನೀವು ಯಾರೇ ಮಾತನಾಡೋದಿದ್ರು ನಿಮ್ಮ ಮನೆಯ TV ವಾಲ್ಯೂಮನ್ನು ಫಸ್ಟ್ ಮ್ಯೂಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಕೋ ಆಗುತ್ತೆ. ಮ್ಯೂಟ್ ಮಾಡಿ ಆಮೇಲೆ ಮಾತನಾಡಿ, ಆವಾಗ ಕರೆಕ್ಟಾಗಿ ಕನೆಕ್ಟ್ ಆಗುತ್ತೆ. ನೋಡಿ, ಇದರಲ್ಲಿ ಅವೇರ್ನೆಸ್ಸೇ ಇಲ್ಲ ಜನಗಳಿಗೆ. ಫಸ್ಟು GST ಅಡಿಯಲ್ಲಿ ನಮಗೆ ಇಷ್ಟು 4 ಲಕ್ಷ ಗೂಡ್ಸ್ಗೆ ಮತ್ತು 20 ಲಕ್ಷ ಸರ್ವಿಸಸ್ಗೆ ಆದ ತಕ್ಷಣ ಅಷ್ಟು ಟ್ರಾನ್ಸಾಕ್ಷನ್ ನಾವು ಮಾಡ್ತಾ ಇದ್ದೀವಿ ಅಂತಂದರೆ ಆಗ GST ಅಡಿಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅನ್ನುವಂಥ ಅರಿವು ಮೂಡಿಸೋಂಥ ಕೆಲಸನೇ ಆಗಿಲ್ಲ. ಎಲ್ಲೋ ಮಾಡಿದ್ದೀವಿ ನಾವು, ಕಾನೂನು ತಂದುಬಿಟ್ಟಿದ್ದೀವಿ, ನೀವು ಯಾಕ್ರಿ ಪಾಲನೆ ಮಾಡಿಲ್ಲ ಅಂತ ದಬಾಯಿಸಿದ್ರೆ ಪಾಪ ಅವರು ಅನಕ್ಷರಸ್ಥರಿದ್ದಾರೆ, ಬಡವರಿದ್ದಾರೆ ಇದರಲ್ಲಿ ಅನೇಕರು. ಸೊ ಈ ವ್ಯಾಪಾರಿಗಳನ್ನ, ಇದು ಪ್ರತಿ ರಾಜ್ಯದಲ್ಲೂ ಆಗ್ತಾ ಇರ್ತಕ್ಕಂಥ ಘಟನೆ ಅಲ್ಲ, ಕರ್ನಾಟಕದಲ್ಲಿ ಮಾತ್ರ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ರಾಜ್ಯ ಸರ್ಕಾರ ಸ್ಟೇಟ್ GSTಯನ್ನ ಲಾಗು ಮಾಡ್ತಾ ಇದೆ ಬೀದಿ ಬದಿ ವ್ಯಾಪಾರಿಗಳು ಮತ್ತು ಸಣ್ಣ ವರ್ತಕರ ಮೇಲೆ. ಅದನ್ನ ಆಲ್ ಆಫ್ ಅ ಸಡನ್ ಮಾಡ್ತಾ ಇದೆ. ಕಳೆದ 3 ವರ್ಷಗಳಿಗೂ ಕೂಡ ಅನ್ವಯವಾಗುವಂತೆ ಇದನ್ನ ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ನೋಟಿಸು. ಬೆಂಗಳೂರಿನಿಂದ ವಸಂತ್ ಶೆಟ್ಟಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ವಸಂತ್ ಶೆಟ್ರೆ, ಏನ್ ಹೇಳೋಕ್ ಬಯಸ್ತೀರಿ? ನೀವೇನು ಉದ್ಯೋಗ ಮಾಡ್ತೀರಿ?
ಅಲ್ಲ ಮೇಡಮ್, ನಾವು ಬೇಕ್ರಿ ಮಾಡ್ಕೊಂಡಿದ್ದೀವಿ.
ಹಾ,
ನಾವು ನೋಡಿ, ನಮ್ಗೆ ಬರಲಿಲ್ಲ, ನಮ್ಮ ಫ್ರೆಂಡಿಗೆ ಬಂದಿದೆ, ಒಂದು ನೋಟಿಸ್ ಬಂದಿದೆ GST ಬಗ್ಗೆ.
ಓಕೆ. ಹ್ಮ್
ಅವರಿಗೆ 40 ಲಕ್ಷ ಮೇಲೆ ಟ್ರಾನ್ಸಾಕ್ಷನ್ಸ್ ಆಗಿದೆ ಅಂತ ಹೇಳಿ ನೋಟಿಸ್ ಬಂದಿದೆ.
ಹ್ಮ್
ಅದು ಇವಾಗ ಕಟ್ಟಬೇಕಾ ಬೇಡವಾ ಅನ್ನುವಂಥ ಗೊಂದಲದಲ್ಲಿ ಅವರಿದ್ದಾರೆ. ಪಾಪ ಅವ್ರು ತುಂಬ ಬಡವರು.
ಹ್ಮ್ ಹ್ಮ್
ಅವರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ನಮಗೆ ನೋಡಿ ಈ ವ್ಯಾಪಾರ ಮಾಡಿ ನಾವು ಜೀವನ ಸಾಗಿಸೋದೇ ಕಷ್ಟ ಇದೆ, ಅಂಥದ್ರಲ್ಲಿ ನಾನು ನನಗೆ 22 ಲಕ್ಷ ರೂಪಾಯಿ ಕಟ್ಟಿ ಅಂತ ಬಂದೆ, ನಾನು ಎಲ್ಲಿಂದ ಕಟ್ಟಲಿ, ನಾನೀಗ ಸುಸೈಡ್ ಮಾಡ್ಕೊಳ್ಳೋದೇ ಉತ್ತಮ ಅನಿಸ್ತಾ ಇದೆ ನನಗೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಇವ್ರೆಂತ ಗೊತ್ತಾ ವಾಸನ್ ಶೆಟ್ಟಿ ಅವರೇ, ಇವ್ರೆಂತ ಗೊತ್ತಾ, ಇವರು ಆದಾಯದ ಮೇಲೆ ಹಾಕಿರೋ ಟ್ಯಾಕ್ಸ್ ಅಲ್ಲ ಅದು.
ಹಾಂ,
ಒಟ್ಟು ಇವರ ಟ್ರಾನ್ಸಾಕ್ಷನ್ 40 ಲಕ್ಷ ದಾಟಿದ ಕೂಡಲೇ ಅಷ್ಟಕ್ಕೆ ಟ್ಯಾಕ್ಸ್ ಕಟ್ಟಿ ಅಂತ ಹಾಕಿದ್ದಾರೆ.
ಹೌದು ಹೌದು ಮೇಡಮ್,
ಟ್ರಾನ್ಸಾಕ್ಷನ್ ಎಷ್ಟಾದ್ರೆ ಏನು, ಆದಾಯ ಎಷ್ಟು ಬಂತು ಅಂತ ನೋಡ್ಬೇಕಲ್ವಾ?
ಹೌದು, ಅದು ನೋಡ್ತಾ ಇಲ್ಲಲ್ಲ ಮೇಡಮ್ ಅವರು.
ಹ್ಮ್ So
ಇವರು ಆದರೆ ನಮಗೆ ಏನು ಆದಾಯ ಇದೆ, ನಮ್ಗೆ ಏನು ವರಮಾನ ಇದೆ ಅದನ್ನು ನೋಡ್ತಾ ಇಲ್ಲ ಅವರು. ಅವರಿಗೆ ಬೇಕಾದ ರೀತಿಯಲ್ಲಿ ಅವ್ರು ನಮ್ಮ ಟ್ರಾನ್ಸಾಕ್ಷನ್ಸನ್ನು ನೋಡಿಕೊಂಡು ನಮಗೆ ಟ್ಯಾಕ್ಸನ್ನು ಹಾಕಿದ್ದಾರೆ.
very senseless, very senseless.
ಇದಕ್ಕೇನಾದರೂ ಇದಕ್ಕೆ.
ನಿಜ ವಸಂತ್ ಶೆಟ್ಟಿ ಅವರೇ, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಶಿವಮೊಗ್ಗದಿಂದ ವಿದ್ಯಾಧರ್ ಪಾಟೀಲ್ ಕರೆ ಮಾಡಿದ್ದಾರೆ. ನಮಸ್ಕಾರ ವಿದ್ಯಾಧರ್ ಪಾಟೀಲ್ ಅವರೇ, ಏನ್ ಹೇಳೋಕ್ ಬಯಸ್ತೀರಿ?
ಹಾಂ ಮೇಡಮ್ ಅವರೇ ನಮಸ್ಕಾರ. ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿರ್ತೈತಿ ಮೇಡಮ್ ಅವರೇ. ಈಗ ಏನಾಗೈತೆ ಗೊತ್ತೇನ್ರಿ, ಈ ವ್ಯಾಪಾರದ್ದು ಯಾವ ಲೆವೆಲ್ಲಿಗೆ ಹೋಗೈತಿ ಅಂದ್ರೆ, ನೀವು ಒಂದು ಬೇಕ್ರಿ ಅಂದ ತಕ್ಷಣ ನಾವು ಒಂದು ಸಣ್ಣ ಐಟಮ್ ಅಂತ ತಿಳ್ಕೊಂಡಿರ್ತೇವ್ರಿ.
ಹ್ಮ್
ಒಂದೊಂದು ಲಕ್ಷ ರೂಪಾಯಿ ವ್ಯಾಪಾರ ಮಾಡ್ತಾರೋ ಒಂದೊಂದು ಬೇಕ್ರಿಯವರು.
ಹ್ಮ್ ಸರಿ.
ಏನ್ರಿ ಕಡಿಮೆ ಅಂದ್ರು ಹೆಚ್ಚು ಕಮ್ಮಿ ಒಂದು ತಿಂಗ್ಳಿಗೆ 30 ಲಕ್ಷ ಆದ್ರೆ ಎಷ್ಟಾಕೈತಿ ಹೇಳಿ?
ಹ್ಮ್
12 ಮೂರ್ಲೆ 36, 3 ಕೋಟಿ 60 ಲಕ್ಷ ಆತು.
ವಿದ್ಯಾಧರ್ ಪಾಟೀಲ್ ಅವರೇ, ನಾನು ಹೇಳ್ತಾ ಇರೋದು ಸರ್ ಸರ್
ಹೌದ್ರು. ಈಗ ಏನಾಗೈತೆ ಗೊತ್ತೇನ್ರಿ ಮೇಡಮ್ ಅವ್ರ, ಒಂದ್ ನಿಮಿಷ ಹಂಗ ನಾ ಹೇಳೋದೊಂಚೂರು ಕೇಳ್ರಿ.
ಹೇಳಿ ಹೇಳಿ.
ಈಗ ಈ ಥರದ ಬೇಕಾದಷ್ಟು ಅದಾವ, ಅವನ್ನೆಲ್ಲ ಕನೆಕ್ಟ್ ಮಾಡ್ಕೊಂಡ್ರೆ ಬೇಕಾದಷ್ಟು ಆಗ್ತೈತಿ ವ್ಯಾಪಾರ. ಎಲ್ಲಾ ಪೂರ್ತಿ ನಂಬರ್ 2ನ ನಡೀತಾ ಇರೋದು ಮೇಡಮ್ ಅವರ.
ಹ್ಮ್
ಈಗ ಅದ್ರ ಬಗ್ಗೆ ಸರ್ಕಾರ ಹೆಚ್ಚಿನ ನಿಗಾ ವಹಿಸಿದ್ರ ಅದು ಏನು ಅಂತೇಳಿ ಎಲ್ಲ ಗೊತ್ತಾಗ್ತೈತಿ, ಹೌದಲ್ರಿ?
ವಿದ್ಯಾಧರ್ ಪಾಟೀಲ್ ಅವರೇ, ನೀವು ಹೇಳೋದ್ರಲ್ಲಿ ಸತ್ಯ ಇದೆ. ಆದರೆ ನಮ್ಮ ಜನರು, ನಮ್ಮ ಕರ್ನಾಟಕದ ಜನರು ಚೆನ್ನಾಗಿ ವ್ಯಾಪಾರ ವ್ಯವಹಾರ ಮಾಡಿ ದುಡ್ಡು ಮಾಡೋದು ತಪ್ಪು ಅಂತ ನಾ ಹೇಳಲ್ಲ.
ಹೌದು. ಹಾ,
ಸರಿಯಾದ ಮಾರ್ಗದಲ್ಲಿ, ಸತ್ಯ ಮಾರ್ಗದಲ್ಲಿ ದುಡ್ಡು ಮಾಡೋದು ಸರಿ ಇದೆ, ಏನು ತಪ್ಪಿಲ್ಲ, ಅಭಿವೃದ್ಧಿ ಹೊಂದಬೇಕು.
ಮಾಡ್ಬೇಕ್ರಿ, ಮಾಡ್ಬೇಕು. ಈಗ ಸರ್ಕಾರನೂ ನಡಿಬೇಕು, ಹೌದ್ರ?
ಆದರೆ ಅವರಿಗೆ ಒಂದು ಅವೇರ್ನೆಸ್ ಮೂಡಿಸಿ, ನೋಡ್ರಪ್ಪ ನಿಮ್ದು ಇಷ್ಟು ಕ್ರಾಸ್ ಆದರೆ ಈ ಥರ ನಿಮಗೆ ನೋಟಿಸ್ ಕೊಡಬೇಕಾಗತ್ತೆ, ಇಷ್ಟು ಕ್ರಾಸ್ ಆದರೆ ನೀವು ರಿಜಿಸ್ಟರ್ ಮಾಡ್ಕೋಬೇಕು GST ಒಳಗಡೆ.
ಹಾ, ಹೌದು ಮೇಡಮ್ ಅವರ, ನಿಮ್ಗೆ ಇನ್ನೊಂದು ಮಾತು ಹೇಳ್ತೇನ್ರಿ. ನಾವು ಬೆಂಗಳೂರಾಗ ಒಂದ್ ಸಣ್ಣ ದೂಡ ಗಾಡಿ ಮಾಡ್ಕೊಂಡವಿ, ಒಂದ್ ವರ್ಷಕ್ಕ 10 ಲಕ್ಷ ದುಡ್ಕೊಂಡ್ವಿ, 20 ಲಕ್ಷ ದುಡ್ಕೊಂಡ್ವಿ, 50 ಲಕ್ಷ ದುಡ್ಕೊಂಡ್ವಿ ಅಂತ ಹೇಳ್ತಾರೆ.
ಮೊದಲಿಂದ ಕೊಡಬೇಕು ತಾನೆ, ಅವೇರ್ನೆಸ್ ಕೊಡಬೇಕು ತಾನೆ.